ಬಾಂಗ್ಲಾ ರಾಜಧಾನಿ ಢಾಕಾದ ಢಾಕೇಶ್ವರಿ ದೇಗುಲದ ಬಗ್ಗೆ ನಿಮ್ಗೆಷ್ಟು ಗೊತ್ತು? ಇಂದಿಗೂ ಬಾಂಗ್ಲಾದಲ್ಲಿ ಜೀವಂತವಿದೆ ಶ್ರೀಮಂತ ಹಿಂದೂ ವಾಸ್ತುಶಿಲ್ಪ ಪರಂಪರೆ. ವೀಕ್ಷಕರೇ, ಬದಲಾದ ಸನ್ನಿವೇಶದಲ್ಲಿ ಮೂಲಭೂತವಾದಿ ಅಂಶಗಳ ಕಪಿಮುಷ್ಟಿಗೆ ಸಿಲುಕಿ ನಲುಗುತ್ತಿರುವ ಬಾಂಗ್ಲಾದೇಶ ಒಂದು ಕಾಲದಲ್ಲಿ ಭವ್ಯ ಭಾರತದ ಅತ್ಯಮೂಲ್ಯ ಭಾಗವಾಗಿತ್ತು ಎಂಬ ವಿಚಾರ ನಮಗೆಲ್ಲ ತಿಳಿದೇ ಇದೆ. ಪ್ರಸ್ತುತ ಬಾಂಗ್ಲಾದಲ್ಲಿನ ಪರಿಸ್ಥಿತಿ ವಿಷಮಗೊಂಡಿದೆ. ಅಲ್ಲಿನ ಹಿಂದೂಗಳ ಬದುಕು ದುಸ್ಥಿರಗೊಂಡಿದೆ. ಆದರೆ ಇಂದಿಗೂ ಭಾರತೀಯ ಸಂಸ್ಕೃತಿ ಬಾಂಗ್ಲಾದೇಶದ ಸಾಮಾಜಿಕ ರಚನೆಯಲ್ಲಿ ಆಳವಾಗಿ ಬೇರೂರಿದೆ ಎಂಬುದು ಕೂಡ ಅಷ್ಟೇ ಸತ್ಯ. ಭಾರತ ಮತ್ತು ನೇಪಾಳದ ನಂತರ ಬಾಂಗ್ಲಾದೇಶ ವಿಶ್ವದ ಮೂರನೇ ಅತಿದೊಡ್ಡ ಹಿಂದೂ ಜನಸಂಖ್ಯೆಯನ್ನು ಹೊಂದಿರುವ ರಾಷ್ಟ್ರವಾಗಿದೆ. ಬಾಂಗ್ಲಾದೇಶದ ಅರವತ್ನಾಲ್ಕು ಜಿಲ್ಲೆಗಳಲ್ಲಿ ಅರವತ್ತೊಂದು ಜಿಲ್ಲೆಗಳಲ್ಲಿ ಈಗಲೂ ಹಿಂದೂ ಧರ್ಮ ಎರಡನೇ ಅತಿದೊಡ್ಡ ಧರ್ಮವಾಗಿದೆ. ಹೀಗಾಗಿ ಬಾಂಗ್ಲಾದೇಶದಾದ್ಯಂತ ಹಲವಾರು ಹಿಂದೂ ದೇವಾಲಯಗಳು ನಮಗೆ ಇಂದಿಗೂ ಕಾಣಸಿಗ್ತದೆ. ಅದರಲ್ಲೂ ಢಾಕಾದಲ್ಲಿರುವ Dhakeshwari Mandir ಜಗತ್ ಪ್ರಸಿದ್ಧಗೊಂಡಿದ್ದು ಅಲ್ಲಿನ ಅತ್ಯಂತ ಪ್ರಮುಖ ದೇಗುಲ ಆಗಿದೆ. ಬಾಂಗ್ಲಾದೇಶದ ರಾಜಧಾನಿ ಢಾಕಾಗೆ ಢಾಕಾ ಎಂದು ಹೆಸರು ಬರಲು ಈ ದೇಗುಲವೇ ಕಾರಣ. ಢಾಕೇಶ್ವರಿ ಢಾಕಾದ ದೇವತೆ. ಢಾಕಾ ನಗರದಲ್ಲಿನ ಆಕೆಯ ಮಂದಿರವು ಬಾಂಗ್ಲಾದೇಶದ ರಾಷ್ಟ್ರೀಯ ಹಿಂದೂ ದೇವಾಲಯವಾಗಿದೆ. ಇದು ಅತ್ಯಂತ ಪವಿತ್ರ ಶಕ್ತಿಪೀಠಗಳಲ್ಲಿ ಒಂದು ಎಂಬ ಪ್ರತೀತಿ ಕೂಡ ಇದೆ. ಢಾಕೇಶ್ವರಿ ಮಂದಿರವನ್ನ ಹನ್ನೆರಡನೇ ಶತಮಾನದಲ್ಲಿ ಸೇನಾ ರಾಜ ಬಳ್ಳಾಲಸೆ ನಿರ್ಮಿಸಿದ್ದಾರೆ ಎಂದು ಇತಿಹಾಸ ಹೇಳ್ತದೆ. ಅನೇಕ ವಿನಾಶಗಳನ್ನು ಎದುರಿಸಿರುವ ಈ ದೇವಾಲಯವನ್ನ ಹಲವು ಬಾರಿ ಪುನರ್ನಿರ್ಮಿಸಲಾಗಿದೆ. ಢಾಕಾದ ಸಾಂಸ್ಕೃತಿಕ ಪರಂಪರೆಯ ಭಾಗವೆಂದೇ ಪರಿಗಣಿಸಲಾದ ಢಾಕೇಶ್ವರಿ ದೇಗುಲ ಎರಡು ರೀತಿಯ ವಾಸ್ತುಶಿಲ್ಪದ ದೇವಾಲಯಗಳಿವೆ. ಪಂಚರತ್ನದಿಂದ ಇದನ್ನ ನಿರ್ಮಾಣ ಮಾಡಲಾಗಿದೆ. ಆದರೆ ಹಲವು ಬಾರಿ ನಡೆದ ನವೀಕರಣ ಕಾರ್ಯದ ನಂತರ ಈ ದೇಗುಲ ತನ್ನ ಮೂಲ ನೋಟವನ್ನ ಕಳೆದುಕೊಂಡಿತು ಎಂದು ಇತಿಹಾಸಕಾರರು ಹೇಳ್ತಾರೆ. ಢಾಕೇಶ್ವರಿಯ ಮಂದಿರವು ತನ್ನ ಸ್ವಂತಿಕೆಯನ್ನು ಕಳೆದುಕೊಂಡಿದ್ದರೂ ಕೂಡ ಇಂದಿಗೂ ಅದರ ಮೂಲ ಶೈಲಿಯ ಕುರುಹುಗಳು ಅದರ ಸಿರಿವಂತಿಕೆಯನ್ನು ಸಾರಿ ಸಾರಿ ಹೇಳುತ್ತಿವೆ. ವಾಸ್ತವವಾಗಿ ಬಾಂಗ್ಲಾದೇಶವು ಶ್ರೀಮಂತ ವಾಸ್ತುಶಿಲ್ಪ ಪರಂಪರೆಯನ್ನು ಹೊಂದಿದ ಪ್ರಾಚೀನ ಭಾರತದ ಭೂಭಾಗ. ಶೈವ ಮತ್ತು ಶಕ್ತ ಇಲ್ಲಿ ಜನಪ್ರಿಯವಾಗಿವೆ. ಕಾಳಿ, ದುರ್ಗಾ ಮತ್ತು ಇತರ ಶಕ್ತಿ ದೇವತೆಗಳಿಗೆ ಸಮರ್ಪಿತವಾದ ಅನೇಕ ದೇಗುಲಗಳು ಇಲ್ಲಿ ಕಾಣಸಿಗ್ತದೆ. ಬಾಂಗ್ಲಾದೇಶದ ಹಿಂದೂ ಧಾರ್ಮಿಕ ವಾಸ್ತುಶಿಲ್ಪವನ್ನ ಇತಿಹಾಸಕಾರರು ಮುಸ್ಲಿಂ ಪೂರ್ವ, ಸುಲ್ತಾನರು ಮತ್ತು ಹಿಂದೂ ಪುನರುಜ್ಜೀವನ ಎಂಬ ಮೂರು ವಿಭಿನ್ನ ಅವಧಿಗಳಾಗಿ ವರ್ಗೀಕರಿಸಿದ್ದಾರೆ. ಬಾಂಗ್ಲಾದೇಶದ ದೇವಾಲಯ ವಾಸ್ತುಶಿಲ್ಪವು ಅಧ್ಯಯನಕ್ಕೆ ಅತ್ಯಂತ ಆಸಕ್ತಿದಾಯಕ ವಿಷಯವಾಗಿದ್ದರೂ ಇಲ್ಲಿಯವರೆಗೆ ಕಡಿಮೆ ಸಂಶೋಧನೆಗಳು, ಅಧ್ಯಯನಗಳು ನಡೆದಿರುವುದು ಮಾತ್ರ ವಿಪರ್ಯಾಸವೇ ಸರಿ. ಬಾಂಗ್ಲಾದೇಶದ ಹಿಂದೂಗಳು ಕೂಡ ತಾವು ಹೊಂದಿರುವ ದೇಗುಲ ವಾಸ್ತುಶಿಲ್ಪದ ಸಿರಿವಂತಿಕೆಯ ಬಗ್ಗೆ ತಿಳಿದುಕೊಂಡಿರುವುದು ಕಡಿಮೆ ಎಂಬುದು ಕೂಡ ದುರಾದೃಷ್ಟದ ಸಂಗತಿ.